ಬೆಂಗಳೂರಿನ ಜನರಂತೂ ಮಳೆಯಿಂದ ಹೈರಾಣಾಗಿ ಹೋಗಿದ್ದಾರೆ. ಬೆಂಗಳೂರಿನ Kanteerava Stadium ಮುಳುಗಡೆಯಾಗಿದೆ. Hosur ರಸ್ತೆ ಸ್ವಿಮ್ಮಿಂಗ್ ಪೂಲ್ ಆಗಿದೆ. ನೀಲಸಂದ್ರ ಅಲ್ಲ, ಅದು ನೀರಸಂದ್ರ ಅನ್ನೋ ತರ ಆಗೋಗಿದೆ. ಮಾನ್ಯತಾ ಟೆಕ್ ಪಾರ್ಕ್ ಈಗ ಮಾನ್ಯತಾ ವಾಟರ್ ಪಾರ್ಕ್ ಆಗಿದೆ. ಅಲ್ಲಿಗೆ ಓಡಾಟ, ಜನರು ಓಡಾಟವೇ ಕಷ್ಟವಾಗಿದೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಲ್ಲ, ಇದು ಸ್ವಿಮ್ಮಿಂಗ್ ಪೂಲ್ ಆಗೋಗಿದೆ. ಅತ್ಯಂತ ಜನನಿಬಿಡ, ಜನರು ಓಡಾಡ್ತಕ್ಕಂಥ silk board junction swimming pool ಆಗಿದೆ. ಭಾರೀ ಮಳೆಗೆ ರಾಜಧಾನಿಯ ಕೆಲ ಪ್ರದೇಶಗಳು ಮುಳುಗಡೆನೇ ಆಗಿ ಹೋಗಿದ್ದಾವೆ. ಸಾಯಿನಗರದಲ್ಲಂತೂ ಪರಿಸ್ಥಿತಿ ಹೇಳೋಕ್ಕಾಗಲ್ಲ. ನಾಗರಿಕರ ಪರದಾಟ ಮುಂದುವರೆದಿದೆ. ಮೊದಲ ಮಹಡಿ ಗ್ರೌಂಡ್ ಫ್ಲೋರ್ನಲ್ಲಿ ವಾಸ ಮಾಡೋಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಸಾಯಿನಗರದಂಥ ಪ್ರದೇಶಗಳಲ್ಲಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಇದೇನು ಗ್ರೇಟರ್ ಬೆಂಗಳೂರ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಳೆಗಾಲ ಬಂತು ಅಂದ್ರೆ ಪ್ರತಿ ವರ್ಷ ಇದೇ ಹಣೆ ಬರ.
ಬೆಂಗಳೂರಿನಲ್ಲಿ ಕಳೆದ ರಾತ್ರಿ ಇಡೀ ರಾತ್ರಿ ಮಳೆ ಸುರಿದಿದೆ. ಬೆಂಗಳೂರಿನ ಜನರ ಬದುಕು ಈಗ ಬೀದಿಗೆ ಬಂದಿದೆ. ಕೆಲ ರಸ್ತೆಗಳಲ್ಲಿ ನೀರು ನಿಂತಿರೋದ್ರಿಂದ ಸಂಚಾರ ಅಸ್ತವ್ಯಸ್ತವಾಗೋಗಿದೆ, ವಾಹನಗಳ ಓಡಾಟವೂ ಕಷ್ಟ ಆಗಿದೆ. ಬಿಬಿಎಂಪಿ ವಿರುದ್ಧ, ಅಧಿಕಾರಿಗಳ ವಿರುದ್ಧ, ರಾಜಕಾರಣಿಗಳ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನ ಕೆರೆಗಳು ಸಂಪೂರ್ಣ ಭರ್ತಿಯಾಗಿದ್ದಾವೆ. ಮಹಾಮಳೆಗೆ ಬೆಂಗಳೂರು ನಲುಗಿ ಹೋಗಿದೆ. ವೃಷಭಾವತಿ ನದಿ, ಇದು ನದಿ ಅಂತ ಜನರಿಗೆ ಈಗ ಗೊತ್ತಾಗ್ತಾ ಇದೆ. ವೃಷಭಾವತಿ ನದಿ ತುಂಬಿ ಹರಿತಾ ಇದೆ. ಕೇವಲ ಒಂದು ಹಳ್ಳನೋ ಕೊಳ್ಳನೋ ಅಂತ ಜನ ಭಾವಿಸ್ತಾ ಇದ್ದಂಥ ವೃಷಭಾವತಿ ನದಿ ತುಂಬಿ ಹರಿತಾ ಇದೆ. ಅಕ್ಕಪಕ್ಕದ ಜಾಗ ಜಲಾವೃತ ಆಗಿದೆ. ಇದು ನೋಡಿ ಬೆಂಗಳೂರಿನ ಪರಿಸ್ಥಿತಿ. ಏನಪ್ಪ ಇದು ಹಿಂಗಿದೆಯಲ್ಲ, ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಥರ ದೊಡ್ಡ ಕೆರೆ ಥರ ಇದೆಯಲ್ಲ, ಕೆರೆನಲ್ಲಿ ಯಾಕೆ ತಂದು ಈ ಬ್ಯಾರಿಕೇಡ್ಗಳನ್ನ ಇಟ್ಟಿದ್ದಾರೆ ಅಂತ ನಿಮಗೆ ಅನಿಸ್ಬೋದು. ಇದು Kanteerava Stadium. ಇದು Kanteerava Stadium ಸಂಪೂರ್ಣ ಜಲಾವೃತ ಆಗಿದೆ. ಇದು ನೋಡಿದ್ರೆ ಕೆರೆ ಒಳಗೆ ಯಾರೋ ಮನೆ ಕಟ್ಟಿರೋ ರೀತಿ ಕಾಣುತ್ತೆ. ಇಲ್ಲ, ಒಂದು ಬಿಲ್ಡಿಂಗ್ ಕಟ್ಟಿದ ಮೇಲೆ ಅಲ್ಲಿ ನೀರು ನುಗ್ಗಿದೆ. ಬೆಂಗಳೂರಿನ ಪ್ರತಿಷ್ಠಿತ Kanteerava Stadium ಇದು. ಸ್ಟೇಡಿಯಂ ಸಂಪೂರ್ಣ ಜಲಾವೃತ ಆಗಿದೆ. ಇದು ನೋಡಿ ಹೊಸೂರು ರೋಡು. ಆ ಮೇಲ್ಸೇತುವೆ ಏನಿದೆ ಅದು ರಸ್ತೆಯ ಮೇಲಿರುವ ಸೇತುವೆ, ಆದರೆ ಈಗೇನೋ ಹೊಳೆ ಮೇಲೆ ಕಟ್ಟಿರೋ ಸೇತುವೆ ತರ ಕಾಣ್ತಾ ಇದೆ ಅದು. ಹೊಸೂರು ರೋಡಲ್ಲಿ ನೀರು ಹರಿತಾ ಇದೆ, ವಾಹನಗಳ ಓಡಾಟ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿ ಆ ಮೇಲ್ಸೇತುವೆ ಅದು ಒಂದು ಹೊಳೆಗೆ ಸೇತುವೆ ಕಟ್ಟಿರೋ ರೀತಿಯಲ್ಲಿ ಕಾಣ್ತಾ ಇದೆ. ಹೊಸೂರು ಮೇಲ್ಸೇತುವೆ, ಹೊಸೂರು ರಸ್ತೆ ಇದು. ಎಷ್ಟು ನೀರು ನಿಂತಿದೆ ನೋಡಿ ಅಲ್ಲಿ, ಒಂದಡಿಯಿಂದ ಮೂರಡಿವರೆಗೂ ನೀರು ನಿಂತಿದೆ. ಭಾರಿ ಮಳೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಹೊಸೂರು ರೋಡು ಹೇಗೆ ಕಾಣ್ತಾ ಇತ್ತು ಅನ್ನೋದಕ್ಕೆ ಇಲ್ಲೊಂದು ಝಲಕ್. ಪ್ರಳಯ ಆಗಿರೋ ರೀತಿಯಲ್ಲಿ ಕಾಣ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ವಿಡಿಯೋಗಳು ನೋಡ್ತಾರಲ್ಲ, ಸಮುದ್ರದಿಂದ ನೀರು ಉಕ್ಕಿ ಬಂದು ದಡದಲ್ಲಿದ್ದಂಥ ಎಲ್ಲ ಮನೆಗಳನ್ನ ಅಂಗಡಿಗಳನ್ನ ಕೊಚ್ಕೊಂಡು ಹೋಗುತ್ತಲ್ಲ, ಆ ರೀತಿ ಏನೋ ಆಗಿದೆ ಅಂತಕ್ಕಂಥ ದೃಶ್ಯ ಇದು. ಇದು ಹೊಸೂರು ರಸ್ತೆನೇ. ಹೊಸೂರು ರಸ್ತೆಯ ಆ ಏನು ರಸ್ತೆಯಲ್ಲಿ ನೀರು ತುಂಬಿಕೊಂಡಿತ್ತು ಆ ಸಂದರ್ಭದಲ್ಲಿ ಇದ್ದಂಥ ಚಿತ್ರಣ ಹೊಸೂರು ರಸ್ತೆ.